ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಮೂರು ದಿನ ಆಯಿತು ನೀನು ನನಗೆ ಚಹಾ ಕೊಡಲಾರ್ದೆ, ಹೌದಲ್ಲ? ನೆನಪ ಇದೆಯಾ? ಇರಲಿ, ಆರೋಗ್ಯದ ಸಮಸ್ಯೆ ಕಾರಣ ನೀನು ನನ್ನನ್ನು ಧ್ಯಾನ ಮಾಡ್ತಾ ಇದ್ದೀಯಾ. ಆದರೆ ಒಂದು ಮಾತು ಜ್ಞಾಪಕದಲ್ಲಿ ಇರಲಿ, ನಿನಗೆ ಯಾವ ರೀತಿಯ ನೋವೂ ಇಲ್ಲ, ಯಾವ ರೀತಿಯ ದೊಡ್ಡ ರೋಗವೂ ಇಲ್ಲ, ಯಾವ ಕಾರಣಕ್ಕೂ ಭಯನೂ ಪಡಬೇಡ. ಎಲ್ಲವೂ ಒಳ್ಳೆಯದೇ ಆಗ್ತಾ ಇದೆ. ಏನೇ ತಪ್ಪಿದ್ರೂ ಊದಿಯನ್ನು ತೆಗೆದುಕೊಳ್ಳೋದು ಮಾತ್ರ ತಪ್ಪಿಸೋದಿಲ್ಲ. ಸಾಯಿ ಸಚ್ಚರಿತ್ರೆ ಓದೋದನ್ನು ಮಾತ್ರ ನೀನು ಎಂದಿಗೂ ಮರೆಯೋದಿಲ್ಲ. ಅಂದ ಮೇಲೆ ಇವೆಲ್ಲ ಕಷ್ಟಗಳು ಒಂದು ಬಾಂಧವ್ಯವನ್ನು ಜೋಡಿಸಲೆಂದೇ ಬಂದಿದೆ. ಅರ್ಥ ಮಾಡಿಕೊ, ನಿನ್ನ ಬೆಲೆ ಏನೆಂಬುದನ್ನು ಅರ್ಥ ಮಾಡಿಸಲೇ ಬಂದಿದೆ. ಚಿಂತೆ ಮಾಡಬೇಡ, ಎಲ್ಲ ಒಳ್ಳೆಯದಾಗ್ತದೆ. ಇನ್ನು ಕೇವಲ ಮೂರು ತಿಂಗಳಲ್ಲಿ ನಿನ್ನ ಆರೋಗ್ಯ ಸಮಸ್ಯೆ ಬಗೆಹರಿದು ನೆಮ್ಮದಿಯ ಜೀವನ ಮಾಡುತ್ತೀಯ ಕಂದ. ಅಷ್ಟೇ ಅಲ್ಲ, ಇಂದು ಮನೆಯಲ್ಲಿ ನಾಗಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀಯಲ್ವಾ? ಮಾಡು ಕಂದ. ಯಾವುದೋ ಒಂದು ರೂಪದಲ್ಲಿ ನಾನು ಬಂದೇ ಬರುತ್ತೇನೆ ನಿನ್ನ ಮನೆಗೆ. ನೀನು ಮಾಡಿದಂಥ ನೈವೇದ್ಯನು ಸ್ವೀಕಾರ ಮಾಡೇ ಮಾಡುತ್ತೇನೆ, ಯಾವ ರೂಪದಲ್ಲಾದ್ರೂ ಸರಿನೇ. ನೀನು ಯೋಚನೆ ಮಾಡಬೇಡ, ಪ್ರತಿಯೊಂದು ಜೀವಾಣು ಜೀವದಲ್ಲಿಯೂ ನನ್ನನ್ನೇ ಕಾಣ್ತಾ ಇದ್ದೀಯ. ಸರಿ ಕಂದ, ಹಾಗೆ ಮುಖ್ಯವಾದ ಒಂದು ವಿಷಯ ಹೇಳಲೆಂದೇ ಬಂದಿದ್ದೇನೆ. ಪತಿ ಪತ್ನಿಯರ ನಡುವೆ ಎಷ್ಟೇ ಜಗಳ ದಾಪತ್ರೆ ಏನೇ ಇದ್ರೂ ಅಲ್ಲಿ ಒಂದು ಬಾಂಧವ್ಯ ಅನ್ನೋದು ಇದ್ದೇ ಇರುತ್ತದೆ, ಸೆಳೆತ ಅನ್ನೋದು ಇದ್ದೇ ಇರುತ್ತದೆ. ಇಂದು ಆ ಯಾವ ಒಂದು ಜಗಳವೂ ಆಗೋದಿಲ್ಲ, ಮನೆಯಲ್ಲಿ ಶಾಂತಿ ನೆಮ್ಮದಿಯಿಂದ ಇರುತ್ತೀರ, ಚಿಂತೆ ಮಾಡಬೇಡ. ಆದರೆ ಮನೆಯಲ್ಲಿ ಪೇರ್ಲಣ್ಣನ್ನು ತಂದು ಹಾಗೆ ಇಟ್ಟಿದ್ದೀಯ, ಒಂದು ಮನೆ ಮಂದಿಯಲ್ಲಿ ಹೆಚ್ಚಿಕೊಂಡು ತಿನ್ನಿ, ಇಲ್ಲ ಅಂದರೆ ತಿನ್ನೋರಿಗಾದರೂ ಕೊಡಿ, ಸುಮ್ಮನೆ ಕೆಡಿಸಬೇಡ ಕಂದ. ಹಾಗೆ ಮಕ್ಕಳು ಬೆಳೀತಾ ಇವೆ, ನಿಮ್ಮನ್ನು ನೋಡಿ ಮಕ್ಕಳು ಬೆಳೀತಾ ಇವೆ ಅಂದ ಮೇಲೆ ಅವರ ರಕ್ಷಣೆ, ಅವರ ಹೊಣೆಗಾರಿಕೆ, ಅವರ ಜವಾಬ್ದಾರಿ ನಿಮ್ಮದೇ ಆಗಿರುತ್ತದೆ. ಚಿಂತೆ ಮಾಡಬೇಡ, ಹೋದಂಥ ಕೆಲಸ ಯಶಸ್ವಿಯಾಗಿಯೇ ಬಂದೇ ಬರುತ್ತೀರಾ. ನಾನು ಮೊದಲೇ ಹೇಳಿದ ಹಾಗೆ ನಿನ್ನ ಕೆಲಸ ಕಾರ್ಯಗಳು ತುಂಬ ಯಶಸ್ಸು ಕೊಡಬೇಕು, ಅದಕ್ಕೆ ಒಂದು ರಕ್ಷಣಾ ಕವಚ ಬೇಕು ಅಂದರೆ ಮೊದಲು ನೀನು ಆಂಜನೇಯ ಸ್ವಾಮಿಗೆ ಒಂದು ಉದ್ದಿನ ವಡೆ ಮಾಲೆಯನ್ನು ಹಾಕುವಂತ ಆಯ್ತಲ್ಲ. ಹಾಗೆ ಮುಖ್ಯವಾದ ಕೆಲಸಕ್ಕೆ ಹೋಗೋ ಹಿಂದಿನ ರಾತ್ರಿ ಒಂದು ಮಣ್ಣಿನ ಪಣತಿಯಲ್ಲಿ ಭೀಮಸೇನ ಕರ್ಪೂರ, ಒಂಬತ್ತು ಲವಂಗ, ಸ್ವಲ್ಪ ತುಪ್ಪವನ್ನು ಹಾಕಿ ಸುಟ್ಟು ಬಿಡು. ಅದರಲ್ಲಿರುವಂಥ ಹೊಗೆಯಿಂದಲೇ ನೀನು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತದೆ ಕಂದ, ಮರೆಯಬೇಡ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬಂತು ಅಂತ ಸಾಲ ಗೀಲ ಮಾಡಿ ವಿಜೃಂಭಣೆಯಿಂದ ಮಾಡಬೇಕೆಂದು ಯೋಚನೆ ಮಾಡಿದ್ದೀಯಾ, ಇದು ತಪ್ಪು.
ಸಾಲ ಮಾಡಿ ಮಾಡೋದ್ರಿಂದ ಯಾವ ದೇವಾನುದೇವತೆಗಳು ಒಲಿಯೋದಿಲ್ಲ ಕಂದ. ನಿನ್ನಲ್ಲಿ ಎಷ್ಟಿದೆಯೋ, ಎಷ್ಟು ಮಟ್ಟಿಗಿದೆಯೋ ಅದರಲ್ಲಿ ಮಾಡಿ ಮುಗಿಸು, ಚಿಂತೆ ಮಾಡಬೇಡ. ಎಲ್ಲವಕ್ಕೂ ಒಂದೊಂದಾಗಿ ಪರಿಹಾರ ಹುಡುಕಿಕೊಂಡು ಮಾಡುತ್ತಾ ಬಾ. ಆದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕೂವರೆಗೆ ನೀನು ದೀಪ ಹಚ್ಚಿ ಪ್ರಾರಂಭ ಮಾಡಿದರೆ ಅದ್ಭುತವಾದ ಲಾಭಗಳೇ ಸಿಗುತ್ತವೆ, ಮನೆಗೂ ಯಶಸ್ಸು. ಒಂದು ಮುಖ್ಯವಾದ ವಿಷಯ, ಇವತ್ತಿನಿಂದ ಎರಡು ದಿನ ನೀನು ಸ್ವಲ್ಪ ಮಾತನ್ನು ಕಮ್ಮಿ ಮಾಡ್ಕೊ. ನಿನ್ನ ಮನೆಯ ಜನರ ಜೊತೆಗೆ, ಹೊರಗಿನ ಜನರ ಜೊತೆಗೆ ಜಗಳ ಆಡುವ ಸಂಭವವಿದೆ, ಹುಷಾರಾಗಿರು. ಮೊದಲೇ ಎಚ್ಚರಿಸಿದ್ದೇನೆ, ಆಯಿತಾ? ಇಂದು ಅತ್ಯಂತ ಶುಭದಾಯಕದ ಸುದ್ದಿ ಬರ್.